Friends, welcome to my YouTube channel. Friends, ಇವತ್ತು ಲಂಗ ಬ್ಲೌಸ್ ಕಟ್ಟಿಂಗ್ನ ಮಾಡ್ತಾ ಇದ್ದೀನಿ. ಈ ಬ್ಲೌಸ್ ಅಂದರೆ ಇದು ಸ್ಯಾರಿ ಬ್ಲೌಸು. ಇದನ್ನು ಇಟ್ಕೊಂಡು ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಯಾವುದು ಸ್ಟಿಚ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಫಸ್ಟಿಗೆ ತೋರಿಸ್ತೀನಿ. ನೋಡಿ, ಇದು ರೆಡಿಮೇಡ್ ಬಂದಿತ್ತು. ಈ ರೆಡಿಮೇಡಲ್ಲಿ ಫುಲ್ಲು ಫ್ರೀ ಸೈಜ್ ಇತ್ತು, XXL ಇತ್ತು. ಅದನ್ನು ಸ್ಮಾಲ್ ಸೈಜು 26 ಸೈಜ್ಗೆ ನಾನು ಇದನ್ನು ಲಂಗನ ರೆಡಿ ಮಾಡಿದ್ದೀನಿ. ನೋಡಿ, 26 ವೇಸ್ಟ್ ಫುಲ್ಲು 26. ಫಿಲ್ಟ್ಸನ್ನೆಲ್ಲ ಹೀಗೆ ತುಂಬ ದೊಡ್ಡ ಸೈಜ್ ಆಗಿರೋದ್ರಿಂದ ಒಳಗಡೆಯಿಂದನೇ ಕೊಟ್ಟಿರೋದ್ರಿಂದ ಈ ರೀತಿಯಾಗಿ ಇದು ಬಂದಿದೆ. ಇದ್ರದ್ದು ಬ್ಲೌಸು ಅವ್ರಿಗೆ ಲಂಗ ಬ್ಲೌಸ್ ಟೈಪಲ್ಲಿ ಬೇಕು ಅಂತ ಕೇಳಿರೋದ್ರಿಂದ ಈಗ ಅದನ್ನು ಕಟ್ಟಿಂಗ್ ಮಾಡೋಣ. ನೋಡಿ, ಇದು ಬ್ಲೌಸು ಈ ರೀತಿಯಾಗಿದೆ. ಮೆಜರ್ಮೆಂಟು ಈ ಬ್ಲೌಸ್ದಿದೆ. ಈ ಬ್ಲೌಸ್ ಪ್ರಕಾರ ನೋಡಿಕೊಂಡು ನಾವು ಕಟ್ಟಿಂಗ್ನ ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ನಾನಿವಾಗ ತೋರಿಸ್ತೀನಿ. ಫಸ್ಟಿಗೆ ಸ್ಲೀವು, ಉದ್ದ ಸ್ಲೀವು ಅಂತ ಹೇಳಿದ್ದಾರೆ. ಉದ್ದ ಸ್ಲೀವಲ್ಲಿ ಯಾವ ರೀತಿ ಅಂದರೆ ಬಬ್ ಸ್ಲೀವು ಇವಾಗ ಲೇಟೆಸ್ಟಾಗಿ ಇದೆಯಲ್ಲ, ಟ್ರೆಂಡಿಂಗಲ್ಲಿ ಇದೆಯಲ್ಲ, ಆ ಥರ ಬಬ್ ಸ್ಲೀವು ಬೇಕು ಅಂತ ಹೇಳಿರೋದ್ರಿಂದ ಅದನ್ನೇ ಕಟ್ಟಿಂಗ್ ಮಾಡೋಣ. ಅದನ್ನು ಯಾವ ರೀತಿ ಕಟ್ಟಿಂಗ್ ಮಾಡಿಕೊಂಡು ಲಂಗ ಬ್ಲೌಸ್ನ ಹೇಗೆ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಲೈನಿಂಗ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಉದ್ದ ಡ್ರೆಸ್ ಆಗಿರೋದ್ರಿಂದ ತೊಗೋಬೇಕಾಗುತ್ತೆ. ಫಸ್ಟು ನೋಡಿ, 4 ಫೋಲ್ಡಿಂಗ್ನ ಮಾಡ್ಕೊಂಡಿದ್ದೀನಿ. 4 ಫೋಲ್ಡಿಂಗ್ ಮಾಡಿಕೊಂಡು ಇಲ್ಲಿ ಏನು ಎಡ್ಜ್ ಬರುತ್ತಲ್ಲ, ಈ ಎಡ್ಜಿಗೆ ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದು 14 ವರ್ಷದ ಹುಡುಗಿದು. ಆದರೆ ಸೈಜ್ ನೋಡಿದರೆ ಚೆಸ್ಟ್ ಮೆಜರ್ಮೆಂಟು ಚೇಂಜ್ ಇರುತ್ತೆ. ಯಾಕಂದರೆ ಇಲ್ಲಿ ಲಂಗ ಬ್ಲೌಸ್ನ ನಾವು ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು ವೆರೈಟಿಯಾಗಿ ಇರುತ್ತೆ. 14 ವರ್ಷದ್ದು ಹುಡುಗಿದು ಲಂಗ ಬ್ಲೌಸ್ ಆದ್ರೂ ಪರ್ಸ್ನಾಲಿಟಿ ಮೇಲೆ ಮತ್ತು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಇದು ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಬ್ಲೌಸು. ಈ ಬ್ಲೌಸು ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ತೀನಿ. ಇದು ಬಬ್ ಸ್ಲೀವ್ ಬೇಕಂತ ಹೇಳಿದ್ದಾರೆ. ಅದನ್ನೇ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. 8.5 ಇದೆ. ನೋಡಿ, ಈ ರೀತಿಯಾಗಿ ಸ್ಲೀವ್ದಲ್ಲಿ ಏನು ಚೇಂಜಸ್ ಇರಲ್ಲ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ ಮೆಜರ್ಮೆಂಟ್ ಏನು ಕೊಟ್ಟಿರ್ತಾರಲ್ಲ ಅದೇ ಮೆಜರ್ಮೆಂಟೇ ನಮಗೆ ಲಂಗ ಬ್ಲೌಸ್ಗೂ ಅಪ್ಲೈ ಆಗುತ್ತೆ. ಅದರಲ್ಲಿ ಏನು ಚೇಂಜಸ್ ಇರಲ್ಲ. ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲೇನೆಂದರೆ ಲಂಗ ಬ್ಲೌಸ್ ಆಗಿರೋದ್ರಿಂದ ಒಂದು ಸ್ವಲ್ಪ ಲೂಸ್ನ ತಗೊಳ್ಳೋಣ, 1/4 ಇಂಚು ಮುಂದಕ್ಕೆ ತಗೊಳ್ಳೋಣ. ಆಮೇಲೆ ನಾವು ಟೈಟ್ ಮಾಡ್ಕೊಳಕ್ಕೆ ಬರುತ್ತೆ. ಓಕೆನಾ? ಈ ರೀತಿಯಾಗಿ ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ಮಾರ್ಕ್ ಮಾಡಿಕೊಂಡು ನೋಡಿ, ನಮಗೆ ಇಲ್ಲಿಗೆ ಸಾಕು. ಈ ಮಾರ್ಕ್ ಏನು ನಮಗೆ ಬೇಕಾಗಿರಲ್ಲ. ಅದು ನಾರ್ಮಲ್ ಸ್ಟಿಚ್ ಮಾಡೋದಾದರೆ ಆ ಮಾರ್ಕ್ ಬೇಕಾಗುತ್ತೆ, ಇಲ್ಲ ಅಂದರೆ ನಮಗೆ ಬೇಡ. ಓಕೆ, ಇವಾಗ ನಾವು ಇಲ್ಲಿ 3 ಇಂಚು, ಇಲ್ಲಿ ನಮ್ಮದು ಮೇಲೆ ಇದು ತೊಗೊಂಡಿದ್ದೀವಲ್ಲ, ಅದನ್ನು ನಾನು ಮಾರ್ಕಿಂಗ್ನ ಮಾಡ್ತಾಯಿಲ್ಲ. ನೋಡಿ, ಈ ರೀತಿಯಾಗಿದೆ. ಈ ಮಾರ್ಕಲ್ಲೇ ಇಲ್ಲಿಂದ ನೀವು ನೋಡಿ 1.5 ಅಥವಾ 1.75ಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಶೇಪ್ ಮಾರ್ಕ್ನ ಕೊಡಿ. ನೀಟಾಗಿರಬೇಕು ಶೇಪ್ ಮಾರ್ಕು, ಇಲ್ಲಾಂದರೆ ನೀವು ಈ ಥರ ಕರು ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಈ ಥರ ಬೆಂಡ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಸ್ವಲ್ಪ ಹಿಂಗೆ ಶೇಪ್ನ ತಗೊಳ್ಳಿ, ಅವಾಗ ನೀಟಾಗಿ ಬರುತ್ತೆ. ನೆಕ್ಸ್ಟು ಇದಾದಮೇಲೆ ಇಲ್ಲಿಂದ ಈ ಜಾಯಿಂಟು ಮತ್ತು ಈ ಜಾಯಿಂಟಿಗೆ ನಾನು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂಡ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಬಫ್ ಸ್ಲೀವ್ ಆಗಿರೋದ್ರಿಂದ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ 2.5 ಇಂಚಿಗೆ ಒಂದು ಬಾಕ್ಸ್ ಮಾಡ್ಕೋಬೇಕು ಯಾವಾಗ್ಲೂ. ಇದು ತುಂಬ ಹಾರ್ಡ್ ಇದೆಯಲ್ಲ, ಇದಕ್ಕೆ ಯಾವುದೇ ಡಿಸೈನ್ ಮಾಡಿದ್ರೆ ಚೆನ್ನಾಗಿರಲ್ಲ, ಬಟ್ ಅದಕ್ಕೆ ಒಂದು ಬಫ್ ಕೊಟ್ಟರೆ ಚೆನ್ನಾಗಿರುತ್ತೆ, ಲುಕ್ ಆಗಿರುತ್ತೆ, ಟ್ರೆಡಿಷ್ನಲ್ ಆಗಿ ಚೆನ್ನಾಗಿರುತ್ತೆ ಅಂತ. ಓಕೆನಾ? ಇದಾದಮೇಲೆ ನೋಡಿ ಈ ರೀತಿಯಾಗಿ ಒಂದು ಶೇಪ್ನ ಕೊಡಬೇಕು. ಇಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೋಡಿ ಈ ಥರ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಟಚ್ ಆಗೋ ಥರ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಕಟ್ಟಿಂಗ್ನ ಮಾಡ್ಕೋಬೋದು. ಆಯಿತು, ಇವಾಗ ಸ್ಲೀವ್ ಕಟ್ಟಿಂಗು ಈಸಿಯಾಗಿ ನಮಗೆ ಬಂತು. ಇದನ್ನು ಕಟ್ಟಿಂಗ್ ಮಾಡಿ ನೋಡಿ ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಆಯಿತಾ? ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ನ್ಯಾಚ್ನ ಕೊಡಿ, ಇಲ್ಲೊಂದು ನ್ಯಾಚ್ ಕೊಡಿ. ಇದನ್ನು ಕಟ್ಟಿಂಗ್ ಮಾಡಿಕೊಂಡು ಕೆಳಗಡೆ ಒಂದು ನ್ಯಾಚ್ ಕೊಡಿ. ಉಳಿದಿದ್ದು ನಿಮಗೆ ಬಫ್ ಎಲ್ಲಿಂದ ಕೊಡಬೇಕಂದ್ರೆ ನಾವೇನು 2.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ, ಈ ಥರ ಟೇಪಲ್ಲಿ ನೋಡಿಕೊಂಡು ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ನಾವು ಇಲ್ಲಿ ಶೇಪ್ ತೆಗಿಬೋದು, ಇಲ್ಲಾಂದರೆ ಹಾಗೆ ಕೂಡ ಫಿಲ್ಟ್ನ ಕೊಡ್ಬೋದು. ಈ ಬ್ಲೌಸ್ಗೆ ನಾನು ಸ್ವಲ್ಪ ಲೈಟಾಗಿ ಫ್ರಂಟ್ ಶೇಪ್ನ ಕೊಡ್ತೀನಿ, ಹಂಗಾಗಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇದಾಯ್ತಲ್ವಾ? ಈಗ ನೆಕ್ಸ್ಟು ನೋಡಿ, ನಾವು ಬ್ಲೌಸ್ ಕಟ್ಟಿಂಗ್ ಮಾಡ್ತೀವಲ್ಲ ಸ್ಯಾರಿ ಬ್ಲೌಸು, ಆ ರೀತಿಯಾಗಿ ಇದನ್ನು ಕಟ್ಟಿಂಗ್ ಮಾಡೋಂಗಿಲ್ಲ. ಹಂಗಾಗಿ ಈ ಥರ ಡಬಲ್ ಫೋಲ್ಡಿಂಗ್ನ ಹಾಕ್ಕೊಳ್ಳಿ. ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಇವಾಗ ಇನ್ನೂ ಒಂದು ನಿಮಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಎಷ್ಟು ಲೆಂತು ಬೇಕು ಅಂತ ನಾವು ಫಸ್ಟು ನೋಡ್ಕೋಬೇಕು. ಈ ಬ್ಲೌಸ್ ಅವ್ರಿಗೆ ನಮಗೆ ಎಷ್ಟು ಬೇಕಾಗುತ್ತೆ ಅಂದರೆ 15 ಇಂಚು ಉದ್ದ ಬೇಕಾಗುತ್ತೆ, ಪ್ಲಸ್ 1 ಇಂಚು 16, 16 16 32 ಇಂಚ್ ಇದೆಯಾ ಅಂತ ನೋಡ್ಕೋಬೇಕು. ಕರೆಕ್ಟಾಗಿ ಇದು 36, 32 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಇದೆ, ಕರ ಪೀಸ್ ಬರುತ್ತೆ. ಹಂಗಾಗಿ ಕರ ಪೀಸ್ನ ಕಟ್ ಮಾಡ್ಕೊಳ್ಳೋಣ. 33 ಇಂಚಸ್ ಇದೆ. ಓಕೆನಾ? ಇದನ್ನು ಎರಡೂ ಈಕ್ವಲ್ ಆಗಿ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಲಂಗ ಬ್ಲೌಸ್ ಅನ್ನೋದನ್ನ ಸ್ಟಿಚಿಂಗ್ ಮಾಡ್ಬೋದು. ನೋಡಿ ಈ ರೀತಿಯಾಗಿ ನೀಟಾಗಿ ಈ ರೀತಿಯಾಗಿ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಓಕೆನಾ? ಫೋಲ್ಡಿಂಗ್ ಮಾಡ್ಕೊಂಡಾದ್ಮೇಲೆ ಈ ಕರ ಪೀಸ್ ಏನಿರುತ್ತಲ್ಲ ಅದು ಬೇಡ ಅಂದರೆ ನಾವು ಕಟಿಂಗ್ ಮಾಡ್ಕೋಬೇಕು. ಮತ್ತು ಕೆಲವೊಂದು ಸರಿ ಬೇಕಾದಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅರ್ಧ ಇಂಚು ಕಾಲು ಇಂಚೆಲ್ಲ ಉದ್ದ ಬೇಕಂದಾಗ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಸ್ಟ್ರೇಟಾಗಿ ಕಟಿಂಗ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ಯಾರಿ ಬ್ಲೌಸ್ ಇಟ್ಕೊಂಡು ಕಟಿಂಗ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ರೀತಿಯಾಗಿ ಕಟ್ಟಿಂಗು ಕೂಡ ಮಾಡ್ಬೋದು ಅನ್ನೋದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಫುಲ್ಲು ವೇಸ್ಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಫುಲ್ ವೇಸ್ಟ್ ಬಂದು 25.5 ಇದೆ. ಇದಕ್ಕೆ ನಾನು 2 ಇಂಚನ್ನ ಆ್ಯಡ್ ಮಾಡಿಕೊಂಡ್ರೆ 27.5 ಆಗುತ್ತೆ. ಈ 27.5ನ 4 ಭಾಗ ಮಾಡ್ಕೋಬೇಕು. 4 ಭಾಗನ ಈ ರೀತಿಯಾಗಿ ಟೇಪಲ್ಲಿ ಅರ್ಧ ಅರ್ಧ ಇಟ್ಕೊಂಡಾಗ ನಮಗೆ ಏನು ಸಿಗುತ್ತೆ ಅದನ್ನೇ ನಮಗೆ 4ನೇ ಒಂದು ಭಾಗನ ತಗೋಬೇಕಾಗುತ್ತೆ. ನೋಡಿ, ಇಲ್ಲಿ 6.75 ಬರ್ತಾ ಇದೆ. 6.75 ಅಂದರೆ ಇದು ಲಂಗ ಬ್ಲೌಸ್ ಆಗಿರೋದ್ರಿಂದ ನಾನು 7 ಇಂಚಿಗೆ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು 2.5 ಇಂಚನ್ನ ತಗೊಳ್ತಾ ಇದ್ದೀನಿ. ಓಕೆನಾ? 2.5 ಇಂಚು ಏನಕ್ಕೆ ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದು ಎಕ್ಸ್ಟ್ರಾ ಇರಬೇಕು. ಯಾವಾಗಲೂ ಲಂಗ ಬ್ಲೌಸ್ಗೆ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ರೆ ಈ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಳ್ಳುವಾಗ ಮೆಜರ್ಮೆಂಟ್ ಮಾಡ್ಕೊಂಡು ಸ್ವಲ್ಪ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ 2 ಇಂಚ್ ಕೂಡ ತೊಗೋಬೋದು. ಓಕೆನಾ? ಇದಾದಮೇಲೆ ನೆಕ್ ವಿಡ್ತು. ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನೆಕ್ ವಿಡ್ತನ್ನ ಎಷ್ಟು ತೊಗೋಬೇಕು ಅಂತ ನಾವು ನೋಡ್ಕೋಬೇಕು. ಫಸ್ಟು ಚೆಸ್ಟ್ ಮೆಜರ್ಮೆಂಟ್ನ ನೋಡ್ಕೊಳ್ಳೋಣ, ಹಾರ್ಮೋಲ್ನ ನೋಡ್ಕೊಳ್ಳೋಣ. ಅದ್ರ ಮೇಲೆ ನಾವು ಡಿಪೆಂಡ್ ಮಾಡಿಕೊಂಡು ಲಂಗ ಬ್ಲೌಸ್ದು ಮೆಜರ್ಮೆಂಟ್ನ ನೋಡ್ಬೋದು. ನಾನು ಬೇರೆ ರೀತಿಯಾಗಿ ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಲ್ಲ, ಆ ರೀತಿಯಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಈ ಬ್ಲೌಸ್ ಮೆಜರ್ಮೆಂಟಿಂದ ಕೂಡ ಹೇಗೆ ಕಟ್ಟಿಂಗ್ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಯಾಕಂದರೆ ಈ ಥರ ನಾನು ಸ್ಟಿಚ್ ಮಾಡಿದ್ದೀನಿ. ಅದು 7 14, ಆರ್ಮೋಲ್ ಬಂದು 14 ಇದೆ. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೋಬೇಕು. ಇದು ನೋಡಿ ಪ್ಯಾಡೆಡ್ ಬ್ಲೌಸು, ಆದರೂ ಚೆಸ್ಟ್ ಮೆಜರ್ಮೆಂಟ್ನ ನೋಡ್ಕೋಬೇಕು. ಚೆಸ್ಟ್ ಮೆಜರ್ಮೆಂಟ್ ಬಂದು 7.75 ಇದೆ, 7.75 ಇದೆ. 7.75 ಅಂದರೆ ನಾವು ಫುಲ್ ಚೆಸ್ಟನ್ನ ಎಷ್ಟು 7 4 ಭಾಗ ಮಾಡಿಕೊಂಡ್ರೆ 31 ಇಂಚ್ ಬರುತ್ತೆ ಫುಲ್ ಚೆಸ್ಟ್ ಮೆಜರ್ಮೆಂಟು. 31 ಇಂಚ್ ಬಂದಾಗ ನಾವು 2 ಇಂಚು ಎಕ್ಸ್ಟ್ರಾನ ತೊಗೊಳ್ತೀವಿ. ಆವಾಗ 33 ಇಂಚ್ ಆಗುತ್ತೆ. ಅದನ್ನು 4 ಭಾಗ ಮಾಡ್ಕೋಬೇಕು. 4 ಭಾಗ ಅಂದರೆ 16.5 ಬರುತ್ತೆ. 16.5ಯಲ್ಲಿ 8.25 ಬರುತ್ತೆ. ಇವಾಗ ನಾನು ಚೆಸ್ಟ್ ಮೆಜರ್ಮೆಂಟ್ನ 8.25 ತೊಗೋತಾ ಇದ್ದೀನಿ. ನೋಡಿ, 8.25 ತೊಗೋತಾ ಇದ್ದೀನಿ. ಈಗ ಈ 8.25ಗೆ ನೆಕ್ ಎಷ್ಟು ಓಪನಿಂಗ್ ಇರಬೇಕಂತ ನೋಡೋದಾದರೆ ನಾನು ಈ ಬ್ಯಾಕ್ ಬಟನ್ ಇಡೋದ್ರಿಂದ 2 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. 2 ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿ ಸ್ಟಿಚಿಂಗಿಗೆ ಕಾಲು ಇಂಚ್ ಬಿಡೋದ್ರಿಂದ 2 ಕಾಲು ಇಂಚ್ ಬರುತ್ತೆ. 2 ಕಾಲು ಇಂಚ್ ಆದಮೇಲೆ ಇಲ್ಲಿಂದ ಪಟ್ಟಿ ಎಷ್ಟು ಬೇಕಾಗುತ್ತೆ ಅಂದರೆ 2.5 ಇಡ್ತಾ ಇದ್ದೀನಿ. ಪಟ್ಟಿ ಯಾವಾಗ್ಲೂ ಲಂಗ ಬ್ಲೌಸ್ಗೆ ಸ್ವಲ್ಪ ದೊಡ್ಡದಾಗಿರಬೇಕು, ತುಂಬ ಚಿಕ್ಕದಾಗಿರಬಾರ್ದು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, 2.5ನ ಇಟ್ಕೊಳ್ತಾ ಇದ್ದೀನಿ. ಇವಾಗ ಟೋಟಲ್ ಬಂದು 5 ಕಾಲು ತೊಗೊಂಡಿದ್ದೀನಿ. 5 ಕಾಲಿಗೆ ಒಂದು ಸ್ಟ್ರೇಟಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ಟ್ರೇಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ 5 ಕಾಲು ಏನು ತೊಗೊಂಡಿದ್ದೀನಲ್ಲ, ಅದೇ 5 ಕಾಲನ್ನ ನಾನು ಡೌನಿಂಗು ಕೂಡ ತೊಗೊಳ್ತೀನಿ. ಬೇರೆ ರೀತಿಯಾಗಿ ಕೂಡ ತೊಗೋಬೋದು, ಇಲ್ಲಿ 5 ಇಂಚ್ ಕೂಡ ತೊಗೋಬೋದು, ಆಯಿತಾ? ನಾನಿಲ್ಲಿ 5 ಕಾಲನ್ನ ತೊಗೊಳ್ತಾ ಇದ್ದೀನಿ. ನೀಟಾಗಿ ಒಂದು ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಈ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ, ನಾನು 1 ಕಾಲ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ 1.5ಗೆ ಮಾಡ್ಕೋಬೋದು. ಆದರೆ ನಾನು ಈ ಬ್ಲೌಸು ಕೈ ಕೂಡ ಸಣ್ಣದಾಗಿರೋದ್ರಿಂದ ನಾನು 1 ಕಾಲಿಗೆ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 8 ಕಾಲು, ಇಲ್ಲಿ 2 ಇಂಚು. ಇವಾಗ ನಾವು ಕೆಳಗಡೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದು ಕರೆಕ್ಟಾಗಿ ಬರುತ್ತಾ ಅಂತ ಒಂದ್ಸತಿ ಚೆಕ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ. ನೋಡಿದ್ರಲ್ಲ? ಈ ರೀತಿಯಾಗಿ ನಾವು ಸ್ಟಿಚಿಂಗ್ನ ಮಾಡಬೇಕಾಗುತ್ತೆ. ಇಷ್ಟೇ. ಈ ಬ್ಲೌಸಲ್ಲಿ ಯಾವುದೇ ರೀತಿಯಾಗಿ ನಮಗೆ ಡಿಫ್ರೆನ್ಸ್ ಅನ್ನೋದು ಕಾಣಿಸಲ್ಲ. ನಮಗೆ ನೆಕ್ ಅವರು ಡೀಪ್ ಯಾವ ಕಮ್ಮಿ ಹೇಳಿರ್ತಾರ ಜಾಸ್ತಿ ಹೇಳಿರ್ತಾರ ಅನ್ನೋದ್ರ ಮೇಲೆ ಈ ನೆಕ್ ವಿಡ್ತ್ ಬರುತ್ತೆ. ಇದನ್ನು ನಾನು 2 ಇಂಚ್ ಏನಕ್ಕೆ ತೊಗೊಂಡಿದ್ದೀನಿ ಅಂತ ಈಗ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀಟಾಗಿ ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನೀವು 5 ಇಂಚ್ ಕೂಡ ತೊಗೋಬೋದು, ತೊಂದರೆ ಇಲ್ಲ. ಆದರೆ ಚೆಸ್ಟ್ ಹತ್ರ ಟೈಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿನ ತೊಗೊಂಡಿದ್ದೀನಿ. ಓಕೆ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದೆರಡೂ ಸಪ್ರೇಟ್ ಮಾಡ್ಕೊಳ್ತೀನಿ, ಬ್ಯಾಕು ಮತ್ತು ಫ್ರಂಟನ್ನ ಸಪ್ರೇಟ್ ಮಾಡ್ಕೊತೀನಿ. ಇದರಲ್ಲಿ ಯಾವುದೇ ರೀತಿಯಾಗಿ ಬೆಲ್ಟು ಇದು ಏನು ಬರಲ್ಲ. ಇವಾಗ ಇದನ್ನು ನಾನು ಫ್ರಂಟ್ ಅಂತ ಬರ್ಕೊಳ್ತೀನಿ. ಇವಾಗ ಫ್ರಂಟು ಬ್ಯಾಕ್ ಬಟನ್ ಹೇಳಿರೋದ್ರಿಂದ ಇಲ್ಲಿ ಫ್ರಂಟಿಗೆ ಅರ್ಧ ಇಂಚಿಗೆ ಈ ರೀತಿಯಾಗಿ ಶೇಪ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತು ನಾವು ಸ್ಟಿಚಿಂಗ್ ಮಾಡುವಾಗ ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಸ್ವಲ್ಪ ಲೈಟಾಗಿ ಈ ಶೇಪಲ್ಲಿ ಸ್ಟಿಚಿಂಗ್ ಮಾಡಿ ಟ್ರಿಮ್ ಮಾಡ್ತೀನಿ ನಾನು. ಫಸ್ಟಿಗೆ ನಾನು ಇದನ್ನು ಕಟಿಂಗ್ ಮಾಡ್ಕೊಳ್ಳಲ್ಲ ಯಾವುದೇ ಕಾರಣಕ್ಕೂ. ಆಮೇಲೆ ನಾನು ಸ್ವಲ್ಪ ಲೈಟಾಗಿ ಇಲ್ಲಿ ಶೇಪ್ನ ಕೊಡ್ತೀನಿ. ಹಾಗಾಗಿ ಸ್ಟ್ರೇಟಾಗಿ ತಗೊಂಡಿದ್ದೀನಿ. ಈಗ ಫ್ರಂಟ್ ಬಂದು ನನಗೆ ಬ್ಯಾಕ್ ಬಟನ್ ಇರೋದ್ರಿಂದ ಎಷ್ಟು ಇಂಚ್ ತಗೋಬೇಕು ಅಂತ ಹೇಳ್ತೀನಿ.
ನೋಡಿ, 5.5 ಇಂಚನ್ನ ತಗೊಳ್ತಾ ಇದ್ದೀನಿ. ನೆಕ್ ನಾನು 5.5 ಇಂಚನ್ನ ತಗೊಳ್ತಾ ಇದ್ದೀನಿ. ಈ 5.5 ಇಂಚನ್ನ ತಗೊಂಡು ಇಲ್ಲಿಂದ ನೋಡಿ ಈ ರೀತಿಯಾಗಿ ನಾನು ಸ್ಟ್ರೇಟ್ನ ಒಂದು ಬಾಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಕ್ಸ್ ಮಾಡಿಕೊಂಡು ನೋಡಿ ಇಲ್ಲಿಂದ ಬಂದು ಹಾಟ್ ಶೇಪ್ ಅಂದರೆ ಈ ರೀತಿಯಾಗಿ ಒಂದು ಹಾಟ್ ಶೇಪ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ನೆಕ್ಗೆ ಡಿಸೈನ್ ಕೇಳಿದರೆ ಡಿಸೈನ್ ಕೂಡ ನೀವು ಮಾಡ್ಬೋದು. ಇಲ್ಲಿ ಕಲರ್ ಕಾಂಬಿನೇಷನ್ ಯಾವುದು ಇಲ್ಲದೆ ಇರೋದ್ರಿಂದ ನಾನು ಈ ನೆಕ್ಕಲ್ಲಿ ಡಿಸೈನ್, ಇದಕ್ಕೆ ಸ್ವಲ್ಪ ನೆಕ್ಗೆ ಬೇರೆ ಏನಾದರೂ ಡಿಸೈನ್ನ ಮಾಡ್ತೀನಿ, ಬಟ್ ಇದೇ ಶೇಪಲ್ಲಿ ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಇದು ಯಾವ ರೀತಿ ಇರುತ್ತೆ ಅಂತ ನೋಡಿ, ಈ ರೀತಿಯಾಗಿ ನೀಟಾಗಿ ಕುತ್ಕೊಳ್ಳುತ್ತೆ ಅವ್ರಿಗೆ. ಓಕೆನಾ? ಇದಾದಮೇಲೆ ಬ್ಯಾಕಿಗೆ ಎಷ್ಟು ಇಂಚ್ ಬೇಕಾಗುತ್ತೆ ಅಂತ ನೋಡಿದ್ರೆ ಬ್ಯಾಕಿಗೂ ಕೂಡ ನಾನು 5.5 ಇಂಚನ್ನ ತಗೊಳ್ತಾ ಇದ್ದೀನಿ. ಯಾಕಂದರೆ ಬ್ಯಾಕಲ್ಲಿ ಕಟ್ಟೋದನ್ನ ಕೊಡ್ತೀನಿ ನಾನು, ಹಂಗಾಗಿ 5.5 ಇಂಚನ್ನ ತಗೊಳ್ತಾ ಇದ್ದೀನಿ. 5.5 ಇಂಚನ್ನ ತಗೊಂಡು ಇಲ್ಲಿ ಬೇಕಂದರೆ ನೀವು ಬ್ಯಾಕು ಫ್ರಂಟು ಎರಡೂ ಸಪ್ರೇಟಾಗಿ ಕಟ್ ಮಾಡ್ಕೋಬೋದು. ಇಲ್ಲಿ ಗಾಜಾಪಟ್ಟಿ ಉಕ್ಸ್ಪಟ್ಟಿ ಬೇಕು ಅಂತ ಹೇಳಿದ್ರೆ ಇವರು ಸ್ವಲ್ಪ ತುಂಬ ಸಣ್ಣ ಇರೋದ್ರಿಂದ ನನಗಿದು ಏನು ಬೇಕಾಗಿರಲ್ಲ, ಇಲ್ಲೇ ನಾನು ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಸ್ಟಿಚಿಂಗ್ ಮಾಡುವಾಗ ಕರೆಕ್ಟಾಗಿ ನಾನು ಸೆಟ್ ಮಾಡ್ಕೊಳ್ತೀನಿ. ಇಲ್ಲಿ ಬ್ಯಾಕಲ್ಲಿ ಯಾವ ರೀತಿಯಾಗಿ ನೆಕ್ನ ಕೊಡ್ಬೋದು ಅಂದರೆ ಬಾಕ್ಸ್ ನೆಕ್ ಆದರೂ ಕೊಡ್ಬೋದು. ಇದಕ್ಕೆ ನಾನೀಗ ಬಾಕ್ಸ್ ನೆಕ್ನ ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಾಕ್ಸ್ ನೆಕ್ನ ಕೊಡ್ತಾ ಇದ್ದೀನಿ. ಇಷ್ಟೇ. ಲಂಗ ಬ್ಲೌಸಲ್ಲಿ ಏನು ಚೇಂಜಸ್ ಇರಲ್ಲ. ಇವಾಗ ಸ್ಲೀವ್ ಒಂದ್ಸರಿ ಚೆಕ್ ಮಾಡ್ಕೋಬೇಕಲ್ಲ, ಆರ್ಮೋಲು 7 ಇತ್ತು ನೋಡಿ. ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚನ್ನ ಬಿಟ್ಟು ಚೆಕ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿ 7 1 ಗೀಟ್ ಬಂದಿದೆ. ಅಂದರೆ ಇಲ್ಲಿ ಏನಾದರೂ 1 ಪಾಯಿಂಟು ನಾವು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಹಿಂಗೆ ಡೌನ್ ತೊಗೊಂಡಾಗ ಕೂಡ ನಮಗೆ ಇದು ಕರೆಕ್ಟಾಗಿ ಬರುತ್ತೆ. ಒಂದೇ ಒಂದು ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಬರುತ್ತೆ. ಒಂದು ಗೀಟೆಲ್ಲ ನಮಗೆ ಲೆಕ್ಕಕ್ಕೆ ಬರಲ್ಲ, ಅದನ್ನು ನಾವು ಸ್ಟಿಚಿಂಗ್ ಮಾಡುವಾಗ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಫಸ್ಟಿಗೆ ನೀವು ಈ ಥರ ಬ್ಯಾಕ್ನ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಇದನ್ನು ಮೇಯ್ನ್ ಫ್ಯಾಬ್ರಿಕಲ್ಲಿ ನೋಡ್ಕೊಳ್ಳಿ. ಮೇಯ್ನ್ ಫ್ಯಾಬ್ರಿಕ್ ಯಾವ ರೀತಿಯಾಗಿದೆ ಅಂತ ಫಸ್ಟ್ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಸೇಮೇ ಇದೆ. ಹಂಗಾಗಿರೋದ್ರಿಂದ ಎಲ್ಲ ನೀಟಾಗಿ ಈ ರೀತಿಯಾಗಿ ಇಟ್ಕೊಳ್ಳಿ. ಫಸ್ಟಿಗೆ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಸ್ಲೀವ್ಗೆ ಸ್ವಲ್ಪ ಜಾಸ್ತಿ ಫ್ಯಾಬ್ರಿಕ್ ಬೇಕಾಗಿದೆ ನೋಡಿ, ಈ ರೀತಿಯಾಗಿ ಇಟ್ಕೊಳ್ತಿದ್ದೀನಿ. ಇದಕ್ಕೆ ನಾವು ಬೇಕಂದರೆ ಏನಾದರೂ ಡಿಸೈನ್ ಮಾಡಬೇಕು ಅಂತ ಹೇಳಿದ್ರೆ ಈ ಕಲರಲ್ಲಿ ಅಥವಾ ಸ್ಯಾರಿದು ಕ್ರೀಮ್ ಕಲರ್ ಇದೆಯಲ್ಲ ಆ ಕಲರಲ್ಲಿ ನಾವು ಡಿಸೈನ್ನ ಮಾಡ್ಬೋದು ಕೇಳಿದರೆ, ಕಸ್ಟಮರ್ ಕೇಳಿದರೆ. ಬಟ್ ಇದೇ ತುಂಬ ಗ್ರ್ಯಾಂಡಾಗಿರೋದ್ರಿಂದ ನಮಗೆ ಡಿಸೈನ್ ಏನು ಬೇಕಾಗಿರಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿ ಇಷ್ಟೇ, ಈ ಥರ ಮೇನ್ ಫ್ಯಾಬ್ರಿಕ್ನ ಹಾಕ್ಕೋಬೇಕು, ಸ್ಟೆಪ್ ಬೈ ಸ್ಟೆಪ್ಪು ಕಟ್ಟಿಂಗ್ನ ಮಾಡ್ಕೋಬೇಕು. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೀನಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಯಾಕಂದರೆ ಲಂಗ ಬ್ಲೌಸಲ್ಲಿ ಯಾವುದೇ ರೀತಿಯಾಗಿ ಸೈಜ್ ವೈಸಲ್ಲಿ ಚೆಸ್ಟು ಮತ್ತು ನೆಕ್ ಓಪನಿಂಗ್ ಎಷ್ಟು ತೊಗೋಬೇಕು ಅನ್ನೋದು ಮಾತ್ರ ನಾವು ಕಂಪಲ್ಸರಿ ನೋಡಿಕೊಂಡ್ರೆ ಮಾತ್ರ ನಮಗೆ ಇಲ್ಲಿ ಚೆಸ್ಟ್ ಲೂಸ್ ಅನ್ನೋದು ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಸಪೋಸ್ ಏನಾದರೂ ಇಲ್ಲಿ ನಾವು ತಪ್ಪು ಮಾಡಿದ್ವಿ ಅಂದರೆ, ಇದರಲ್ಲಿ ಏನಾದರೂ ತಪ್ಪು ಮಾಡಿದರೆ ಇಲ್ಲೂ ಕೂಡ ತಪ್ಪಾಗ್ಬಿಡುತ್ತೆ ಕೆಲವೊಂದು ಸರಿ. ಅದಕ್ಕೋಸ್ಕರ ನೆಕ್ ಎಷ್ಟು ಮತ್ತು ಇಲ್ಲಿ ಪಟ್ಟಿ ಕೂಡ ತುಂಬ ಚಿಕ್ಕದಾಗಿ ತೊಗೋಬಾರ್ದು, ಒಂದು ಸ್ವಲ್ಪ ಮಿನಿಮಮ್ 2.5 ಮೇಲೆ ಇದ್ದರೆ ಇನ್ನೂ ಕಂಫರ್ಟಬಲಾಗಿ ಕುತ್ಕೊಳ್ಳುತ್ತೆ. ಸ್ವಲ್ಪ ದೊಡ್ಡ ಸೈಜು ಮಕ್ಕಳಿಗೆ, ಚಿಕ್ಕ ಮಕ್ಳಿಗಾದರೆ ಆ ಸೈಜಿಗೆ ತಕ್ಕಾಗಿ ನಾವು ಇಲ್ಲಿ ಕೂಡ ಪಟ್ಟಿ ಕೂಡ ನೋಡಿಕೊಂಡು ಕಟ್ಟಿಂಗ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. Thank you friends.